ಯಾವುದೇ ಒಂದು ವಿಷಯದಾಗ ಈಗ ನಾವು ಪ್ರಪಂಚ ಮಾಡ್ಕೋಬೇಕಂದ್ರೆ ನಾವು ಹಿಂದಿನ ಕರ್ಮಾದಿ ಭೋಗಗಳು ಭಾಳ ಇರ್ತಾವೆ. ನಾವು ಹಿಂದೆ ಏನು ಯಾವುದೋ ಜನ್ಮದಿಂದ ಮಾಡಿದಂಥ ಕರ್ಮಾದಿ ಭೋಗದ ಅನುಭವಕ್ಕಾಗಿ ಅವುಗಳನ್ನು ಊಟ ಮಾಡಬೇಕ ಸಲುವಾಗಿ ನಾವು ಪ್ರಪಂಚದಾಗಿರ್ತೀವಿ. ಆದ್ರೆ ನಮ್ಮಲ್ಲಿ ಹಿಂದೆ ಏನಾದರೂ ನಾವು ಆಧ್ಯಾತ್ಮಿಕ ಜೀವನ, ಆಧ್ಯಾತ್ಮಿಕ ಕೆಲಸ, ಆಚಾರ ವಿಚಾರಗಳನ್ನು ಒಳ್ಳೆ ರೀತಿಯಿಂದ ಇಟ್ಕೊಂಡು ಬಂದಿದ್ವಿ ಅಂದ್ರೆ ಅದು ಈ ಜನ್ಮದಲ್ಲಿ ನಮಗೆ ಪಾರಮಾರ್ಥಕ್ಕೆ ಹಾದಿ ತೋರಿಸ್ತದೆ. ಪಾರಮಾರ್ಥ ಜೊತೆಗೆ ಪ್ರಪಂಚನೂ ಇರ್ತದೆ. ಪ್ರಪಂಚ ಮಾಡ್ಕೊತ ಪಾರಮಾರ್ಥ ಮಾಡುವಾಗ ಇವೆಲ್ಲ ಹಿಂದಿನ ಕರ್ಮಾದಿಗಳನ್ನು ನಾವು ಅನುಭವಿಸ್ಬೇಕು. ಆ ಕರ್ಮಾದಿಗಳ ಕರ್ಮವನ್ನು ಅನುಭವಿಸಿದ ಮೇಲೆ ಆ ನಂತರ ನಮಗೆ ಏನಾಕೈತೆ ಅಂದ್ರೆ ದಾರಿ ಸಿಗ್ತದೆ. ಇದರಿಂದ ಯಾರಾದರೂ ಕೂಡ ಏನಾದರೂ ಕೂಡ ಮೊದಲನೇದು ಕಲಿಬೇಕಾಗಿದ್ದು ಆಚಾರ ವಿಚಾರ ಮತ್ತು ನಿಯಮಗಳನ್ನು. ನಮ್ಮ ನಮ್ಮ ಧರ್ಮದ ನಮ್ಮ ನಮ್ಮ ಗುರುಗಳು ಏನು ದಾರಿ ಹಾಕಿಕೊಟ್ಟಿರ್ತಾರೆ, ನಮ್ಮ ಧರ್ಮ ಸಹ ಏನು ಹೇಳ್ತೈತಿ ಆ ಧರ್ಮ ಆಚರಣೆ, ನಮ್ಮ ಆಚರಣೆಗಳಲ್ಲಿ ನಮ್ಮಲ್ಲಿ ಏನದಾವೋ ಅವನ್ನೆಲ್ಲ ಆಚರಣೆಗಳನ್ನು ಮಾಡಿಕೊಂಡು ಆ ಆಚರಣೆಗಳಿಗೆ ಚ್ಯುತಿ ಬರಲಾರದಂಥ ಒಂದು ಪದ್ಧತಿಯನ್ನು ನಾವು ಇಟ್ಕೊಂಡು ಆ ನಿಯಮಗಳನ್ನು ಪಾಲಿಸ್ಕೊಂತ ಪ್ರಪಂಚದೊಂದಿಗೆ ಪಾರ್ ಮಾಡ್ಕೊಂಡು ತಕೊಂಡು ಹೋಗ್ಬೇಕು. ನಾನು ದೇವಿ ಪಾರಾಯಣವನ್ನು ಯಾವಾಗ ಮಾಡಿದೆ, ಯಾಕೆ ಮಾಡಬೇಕಾಯ್ತು, ಮತ್ತು ಆ ದೇವಿ ನಮಗೆ ಯಾವ ರೀತಿ ಪಾರಾಯಣ ಮಾಡ್ತಕ್ಕಂಥ ಒಂದು ಇದನ್ನು ನಮ್ಮ ಬುದ್ಧಿ ನನ್ನ ಮನಸ್ಸಿಗೆ ಬರುವಂಥದ್ದನ್ನು ಮಾಡಿತ್ತು ಅಂದರೆ, ನಾನು ಸಾಧಾರಣ ಚಿಕ್ಕಂದಿನಲ್ಲಿನೂ ದೇವಿ ಬಗ್ಗೆ ಪೂಜಾ ಪುನಸ್ಕಾರ ದೇವಿಗಳನ್ನು ಮಾಡ್ತಾಯಿದ್ದೆ. ಮಾಡ್ತಾ ಇರುವಾಗ ನಾನು ಸಂಪೂರ್ಣವಾಗಿ ಒಂದು ನೆಲೆಕ್ಕೆ ನಿಂತ ಮೇಲೆ ಪ್ರತಿನಿತ್ಯ ನಾನು ಪಾರಾಯಣ ಮಾಡಬೇಕಾಯಿತು. ಇದಕ್ಕೆ ಮೂಲ ಕಾರಣ ಏನಂತಂದರೆ, ನಾನು ಮದುವೆಗಿಂತ ಪೂರ್ವದಲ್ಲಿ ಈ ಪಾರಾಯಣ ಮಾಡೋಕ್ಕೆ ನನಗೆ ಅನಾನುಕೂಲ ಇತ್ತು. ಆವಾಗ ನಾನು ಸಂಚಾರಿಯಾಗಿ ಅಡ್ಡಾಡ್ತಿದ್ದೆ, ಒಂದೇ ನೆಲದಲ್ಲಿ ನಿಲ್ತಿದ್ದಿಲ್ಲ. ಆವಾಗ ಮಡಿ ಮತ್ತು ಆಚಾರ ವಿಚಾರಗಳನ್ನು ಮಾಡೋಕ್ಕೆ ಅನಾನುಕೂಲ ಆಗುವಂಥ ಪರಿಸ್ಥಿತಿ ಇದ್ದಾಗ ದೇವಿ ಪಾರಾಯಣ ಮಾಡ್ತಾ ಇದ್ದಿದ್ದಿಲ್ಲ. ದೇವಿ ಪಾರಾಯಣ ಮಾಡಬೇಕು ಅಂತಂದ್ರೆ ಅದಕ್ಕೆ ದೇವಿಗೆ ಬಹಳ ಏಕಭಾವ, ಒಂದೇ ಮನಸ್ಸು ಇರಬೇಕು, ಬುದ್ಧಿ ಚಂಚಲ ಆಗಬಾರ್ದು, ಮತ್ತು ಒಂದೇ ಮನಸ್ಸಿನಿಂದ ಮಂತ್ರ ಜಪ ತಪಗಳನ್ನು ಮಾಡಿಕೊಂಡು ದೇವಿ ಪಾರಾಯಣನ ಹದಿನೆಂಟು ಅಧ್ಯಾಯಗಳನ್ನು ತಮಗೆ ಸಾಧ್ಯ ಆದಷ್ಟು ಓದಬೇಕು ಅಂತ ಹೇಳಿದರು. ಆ ಪ್ರಕಾರ ನನಗೆ ದೇವಿ ಪಾರಾಯಣದ ಒಂದು ಪುಸ್ತಕವು ನನಗೆ ದೊರೀತು. ಆ ದೊರೆತಾಗ ಅದನ್ನು ನಾನು ನೋಡಿಕೊಂಡು ನಾನು ಮದುವೆಯ ನಂತರ ಪ್ರತಿನಿತ್ಯ ಪಾರಾಯಣ ಮಾಡೋಕ್ಕೆ ಅಭ್ಯಾಸ ಮಾಡಿದೆ. ಪ್ರತಿನಿತ್ಯ ಅಭ್ಯಾಸ ಮಾಡುವಾಗ ನಾನು ನಶಿಕ್ನಲ್ಲಿ ಎದ್ದು ಸ್ನಾನ ಪೂಜಾದಿಗಳನ್ನು ಮಾಡಿಕೊಂಡು ದೇವಿ ಪಾರಾಯಣ ಮಾಡಿ, ಪಾರಾಯಣದ ನಂತರವೇ ನಾನು ಏನಾದರೂ ಸೇವನೆ ಮಾಡ್ತಾ ಇದ್ದೆ. ಆ ಪ್ರಕಾರ ದೇವಿ ಪಾರಾಯಣ ದೇವಿ ಪಾರಾಯಣದಿಂದ ದೇವಿ ಒಲಿಬೇಕಾದ್ರೆ ಬಹಳ ಕಷ್ಟ ಅದ. ದೇವಿ ಪಾರಾಯಣದಲ್ಲೇ ಬ್ರಹ್ಮಾದಿಗಳು, ಬ್ರಹ್ಮ ವಿಷ್ಣು ಮಹೇಶ್ವರರು ದೇವಿಯನ್ನು ಒಲಿಸ್ಕೊಳ್ಬೇಕಾದ್ರೆ ಯುಗ ಯುಗಾಂತರವಾದಂಥ ತಪಸ್ಸನ್ನು ಮಾಡಿದ್ರೆ, ಯುಗ ಯುಗಾಂತರವಾದ ಇದನ್ನು ಮಾಡಿದಾಗ ದೇವಿ ಒಲಿದಿದ್ದಾಳೆ. ಅಂಥ ಒಂದು ತ್ರಿಮೂರ್ತಿಗಳಿಗೆ ದೇವಿ ಒಲಿಬೇಕಾದ್ರೆ ಯುಗಗಳು ಹಿಡಿದವು. ಆದರೆ ಸಾಮಾನ್ಯ ಮನುಷ್ಯರಾದಂಥ ನಮಗೆ ದೇವಿ ಒಲಿಬೇಕಾದ್ರೆ ಅಷ್ಟು ಸರಳ ರೀತಿಯಿಂದ ಒಲಿಯುವುದಿಲ್ಲ. ನಮ್ಮ ಆಚಾರ ವಿಚಾರ, ನಮ್ಮಲ್ಲಿರ್ತಕ್ಕಂಥ ಭಾವನೆಗಳು ಯಾವಾಗಲೂ ಒಳ್ಳೆಯ ಭಾವನೆ ಇಟ್ಟುಕೊಂಡು ದೇವಿ ಮೇಲೆ ಯಾವಾಗಲೂ ನಮ್ಮ ಸ್ಮರಣೆಯನ್ನು ಇಟ್ಟುಕೊಂಡು ಎದ್ರು ಕುಂತರು ಹೋದರು ಬಂದರು ನಡೆದ್ರು ಕೂಡ ದೇವಿ ಸ್ಮರಣೆಯಲ್ಲಿರುವಾಗ ಮಾತ್ರ ದೇವಿ ಒಲಿತಾಳೆ. ಆವಾಗ ನಾವು ಪಾರಾಯಣದಲ್ಲಿ ಹೇಳಿದ್ದಾರೆ ಮತ್ತು ಆಧ್ಯಾತ್ಮಿಕದಲ್ಲಿ ಹೇಳಿದ್ದಾರೆ, ದೇವಿ ಒಲಿಬೇಕಾತಂದ್ರೆ ಭಾಳ ಕಷ್ಟದ. ಆ ಕಷ್ಟಕ್ಕೆ ನಾವು ಅಣಿಯಾಗಿ ಅವುಗಳನ್ನ ಅನುಭವಿಸಿ ದೇವಿಯನ್ನು ಒಲಿಸ್ಕೊಳ್ಬೇಕಾತಂದ್ರೆ ಎಷ್ಟೋ ಟೈಮ್ ಬೇಕು, ದಿವಸಗಳು ಬೇಕು, ಯುಗಗಳು ಬೇಕು. ಈಗ ನನ್ನ ಅನುಭವದ ಪ್ರಕಾರ ನನಗೆ ದೇವಿ ಒಲಿದಿದ್ದಾಳೋ ಅಥವಾ ಇಲ್ಲೋ ಅಂತನ್ನ ಹೇಳಾಕ ನಮಗೆ ಇದಿಲ್ಲ. ಆದ್ರೆ ಅನುಭವದಿಂದ ಹೇಳಬೇಕಂದ್ರೆ ದೇವಿ ನನಗೆ ಎಲ್ಲಿ ಕೈ ಬಿಟ್ಟಿಲ್ಲ. ಯಾವುದೇ ಕಷ್ಟ ಸಂಕಟ ಬಂದರೂ ಕೂಡ ದೇವಿ ನನಗೆ ಸಂರಕ್ಷಣೆ ಮಾಡಿದ್ದಾಳೆ. ಈ ಇದೇ ಒಂದೇ ಜನ್ಮದಿಂದ ದೇವಿ ಮಾಡಿದಾಳಂತ ನಾನು ಹೇಳುವುದಿಲ್ಲ. ನನ್ನ ಅನುಭವದ ಪ್ರಕಾರ, ನನ್ನ ಮನಸ್ಸಿನ ಅನಿಸಿಕೆ ಪ್ರಕಾರ ನಾನು ಹಿಂದಿನ ಎಷ್ಟೋ ಜನ್ಮದಿಂದ ದೇವಿ ಪಾರಾಯಣ ಅಥವಾ ದೇವಿ ಆರಾಧನೆ ಮಾಡ್ಕೊಂಡು ಬಂದಿದ್ದು, ಈ ಜನ್ಮದಲ್ಲಿ ಸ್ವಲ್ಪ ನನಗದು ಅದರಿಂದ ಹಿಂದಿನ ಜನ್ಮಕ್ಕಿಂತ ಈ ಜನ್ಮದಲ್ಲಿ ನನಗೆ ದೇವಿ ಫಲ ಕೊಟ್ಟಿದ್ದಾಳೆ ಅಂತ ಅನಿಸುತ್ತದೆ. ಇದಕ್ಕೆ ಕಾರಣ ಅಂದ್ರೆ ಅತಿ ನಿಷ್ಠೆಯಿಂದ ಆಚಾರ ವಿಚಾರ ಭಕ್ತಿ ಭಾವನೆಗಳನ್ನೆಲ್ಲ ಒಂದೇ ಕಡೆಗೆ ಇಟ್ಕೊಂಡು ಒಂದೇ ರೀತಿಯಿಂದ ನಾವು ದೇವಿಯ ಆಧಾ ಆರಾಧನೆ ಮಾಡಿದಾಗ ನಮಗೆ ದೇವಿ ಒಲಿತಾಳೆ. ಈಗಾದರೂ ಯಾರಾದರೂ ಕೂಡ ದೇವಿಯನ್ನು ಒಲಿಸ್ಬೇಕಾತಂದ್ರೆ ಮೊದಲು ನಿಮ್ಮ ಆಚಾರ ವಿಚಾರಗಳನ್ನು, ನಿಮ್ಮ ಆಧ್ಯಾತ್ಮಿಕ ಜೀವನವನ್ನು, ನಿಮ್ಮ ಭಾವನೆಗಳನ್ನು ಒಳ್ಳೆಯದಾಗಿ ಇಟ್ಕೋಬೇಕು. ಕೆಟ್ಟ ಭಾವನೆಗಳಿರಬಾರ್ದು, ದುಷ್ಟ ಶಕ್ತಿಗಳ ಬಗ್ಗೆ ವಿಚಾರ ಇರಬಾರ್ದು. ನಾವು ಯಾವುದೇ ಒಂದು ವಿಚಾರ ಮಾಡಿದ್ರು, ಏನೇ ಒಂದು ಮಾತಾಡಿದ್ರು ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದ ಕಡೆಗೆ ಲಕ್ಷ್ಯ ಇರಬೇಕು. ಅಂದ್ರೆ ದೇವಿ ಒಲಿತಾಳೆ. ದೇವಿ ಒಲಿಬೇಕಾತಂದ್ರೆ ದೇವಿ ಸ್ಮರಣೆ ಇರಬೇಕು. ಆ ಸ್ಮರಣೆ ಒಳಗೆ ನಾವು ಒಳ್ಳೆಯದನ್ನು ಮಾಡ್ಕೊಂಡು ಹೋಗಬೇಕು, ಒಳ್ಳೆಯ ವಿಚಾರ ಮಾಡಬೇಕು, ಮತ್ತು ಒಳ್ಳೆಯ ಭಾವನೆಗಳನ್ನು ಇಟ್ಕೋಬೇಕು, ಮತ್ತು ಅಲ್ಲಿ ಭಕ್ತಿಯಿಂದ ದುಡಿಬೇಕು. ಅಂದಾಗ ದೇವಿ ಒಲಿತಾಳ. ಆ ಪ್ರಕಾರ ನಾವು ಇಲ್ಲಿ ತನಕ ಮಾಡ್ಕೋತ ಬಂದೀನಿ. ನಾನು ಜೀವನ ಪರ್ಯಂತ ಸಾಧಾರಣ ಮೂವತ್ತು ನಲ್ವತ್ತು ವರ್ಷ ಮೇಲಾಯ್ತು. ನಾನು ದೇ ಐವತ್ತು ವರ್ಷ ಆದರೂ ಆಯಿತು, ಐವತ್ತು ವರ್ಷ ಆಯ್ತು ನಾನು ದೇವಿ ಪಾರಾಯಣ ಮಾಡಾಕತ್ತಿ. ಇಲ್ಲಿವರೆಗೆ ದೇವಿ ನನಗೆ ಯಾವುದೂ ಇದನ್ನು ಮಾಡಿಲ್ಲ. ಆದರೆ ದೇವಿ ಏನು ಕೊಟ್ಟಾಳಪ್ಪ ನನಗಂದ್ರೆ ಎಲ್ಲದಕ್ಕಿಂತ ಹೆಚ್ಚು ವಾಕ್ಯ ಸಿದ್ಧಿಯನ್ನು ಕೊಟ್ಟಿದ್ದಾಳೆ. ನಾನಿವತ್ತು ಹೇಳಬೇಕು ಅಂತಂದ್ರೆ ನನಗೆ ಸಂಪತ್ತು, ದುಡ್ಡು, ರೊಕ್ಕ ಯಾವುದೂ ಬೇಕಾಗಿಲ್ಲ. ಆದರೆ ವಾಕ್ಯ ಸಿದ್ಧಿ ಕೊಟ್ಟಿದ್ದಂದರೆ ನಾನು ಏನಾದರೂ ಒಂದು ಏನಾದರೂ ಮಾತಾಡಿದರೆ ಅದು ದೇವಿಯ ವಾಕ್ಯ, ನನ್ನ ವಾಕ್ಯ ಅಲ್ಲ. ಅದಕ್ಕೆ ದೇವಿ ನನಗೇನು ಒಲ್ದಾಳು ಅದು ಹೇಳಿದೆ ಅಂದ್ರೇ ನಾ ಏನು ಮಾತಾಡ್ತೀನಿ, ಏನು ನುಡಿತೀನಿ, ಅದು ಎಲ್ಲ ದೇವಿನೇ ನುಡಿತಾಳೋ, ದೇವಿನೇ ಮಾತಾಡ್ತಾಳೋ ಅಂತ ನನ್ನ ಭಾವನೆ ಇದೆ.
ಆ ಪ್ರಕಾರ ನಾನು ಇಲ್ಲಿವರೆಗೆ ಬಂದಿದ್ದೀನಿ. ಮತ್ತು ಈ ರೀತಿ ಇಲ್ಲಿ ಏನು ಇನ್ನೂ ಎಷ್ಟುವರೆಗೆ ಯಾಕೆ ದೇವಿ ಸೇವೆ ಮಾಡಿದ್ರು ನನಗೆ ಕಮ್ಮಿ, ಇನ್ನೂ ಸಾಕಷ್ಟು ಸೇವೆಯನ್ನು ಮಾಡೋಕೆ ದೇವಿ ನನಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಆ ದೇವಿನ ನಾನು ಕೇಳ್ಕೊತೀನಿ. ಮತ್ತೊಂದು ಏನು ಬೇಡೋದಿಲ್ಲ ನಾನು. ಪ್ರಪಂಚ ಈಗಂತೂ ಮಾಡ್ಕೊಂಡು ಬಂದಿದ್ವಿ. ದೇವಿಯ ಬಗ್ಗೆ ಇಷ್ಟೆಲ್ಲ ನಾನು ಹೇಳಿದ್ದೀನಿ. ದೇವಿ ಬಗ್ಗೆ ಬಹಳ ಅಪಾರವಾದಂಥ ಒಂದು ಶಕ್ತಿ ಐತಿ. ಆ ಶಕ್ತಿಯನ್ನು ಪಡಿಬೇಕಾದ್ರೆ ನಮ್ಮಲ್ಲಿ ಮಹಾನ್ ಮಹಾನ್ ಭಕ್ತಿ ಬೇಕು, ಭಾವನೆಗಳು ಸುದ್ದಿರಬೇಕು. ಅಂದರೆ ದೇವಿ ಒಲಿತಾಳ. ದೇವಿ ಒಂದ್ಸಲ ಒಲದು ಒಲದ್ಲು ಅಂತಂದರೆ ಯಾವುದು ಅಲ್ಲೇ ತೊಂದರೆ ಇಲ್ಲ. ಈಗ ನಾನು ಹೇ ನನ್ನ ಅನುಭವದ ಪ್ರಕಾರ ಹೇಳ್ತೀನಿ, ದೇವಿಯ ಹೆಸರಿನಿಂದ, ದೇವಿಯ ಸ್ಮರಣೆಯಿಂದ ಯಾರ ಏನಾದರೂ ಒಂದು ಭಸ್ಮವನ್ನು ನಾನು ಯಾರಾದ್ರೂ ಕೊಟ್ಟರೆ ಅದರಿಂದ ಅವ್ರಿಗೆ ಒಳ್ಳೇದಾಕತ್ತೆ ಅನ್ನೋದು ನನ್ನ ಅನುಭವ ಅದು ಮತ್ತು ಆ ಪ್ರತ್ಯಕ್ಷತ ಕಂಡದ್ದು. ನನ್ನ ಅನುಭವದ ಪ್ರಕಾರ ಯಾರೋ ತಮ್ಮ ಕಷ್ಟಗಳನ್ನು ಅನುಭವಿಸಿದ್ರು ಅಥವಾ ರೋಗಾದಿಗಳನ್ನು ಹೇಳಿದ್ರು, ಭಸ್ಮವನ್ನು ಕೊಡ್ತೀನಿ, ಈ ಭಸ್ಮದಿಂದ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಆ ಭಸ್ಮದಿಂದಲೇ ದೇವಿ ಇವತ್ತು ಎಲ್ಲರನ್ನು ಒಳ್ಳೇದು ಮಾಡ್ತಾ ಬಂದಿದ್ದಾಳೆ. ಇದು ನನ್ನ ಅನುಭವದ ಮಾತು. ಈಗ ನಾನು ಇದನ್ನು ಮಾಡ್ಕೊತಾ ಇರುವಂತಾಗ ಆಧ್ಯಾತ್ಮಿಕ ಮತ್ತು ಈ ಪ್ರಪಂಚ ಮಾಡಿಕೊಂಡು ವಕೀಲಿ ವೃತ್ತಿ ಕೂಡ ಮಾಡಬೇಕಾದ್ರೂ ಕೂಡ ಈ ಧರ್ಮವನ್ನು, ನ್ಯಾಯವನ್ನು ಒಂದು ದೃಷ್ಟಿಯಲ್ಲಿಟ್ಟುಕೊಂಡು ಯಾವುದೇ ಪಕ್ಷಗಾರರು ಬಂದ್ರೆ ಅವ್ರಿಗೆ ಅನ್ಯಾಯ ಆಗಿತ್ತು ಅಂದ್ರೆ ಅವರಿಂದ ಯಾವುದೇ ಅಪೇಕ್ಷೆ ಇಲ್ಲ. ಅವ್ರು ಕೊಟ್ಟದ್ದೇ ನನಗೆ ದೊಡ್ಡದು, ಅವ್ರೇನು ಶಕ್ತಿಯಿಂದ ಕೊಡ್ತಾರೆ, ಪ್ರೀತಿಯಿಂದ ಕೊಡ್ತಾರೆ, ಅದನ್ನೇ ತಗೊಂಡು ನಾನು ಇವತ್ತಿನ ತನಕ ವಕೀಲಿ ವೃತ್ತಿ ಮಾಡ್ತಾ ಬಂದಿದ್ದೀನಿ. ನಾನು ವಕೀಲಿ ವೃತ್ತಿಯಿಂದ ಯಾವುದನ್ನು ಹೆಚ್ಚು ಗಳಿಸಿಲ್ಲ. ನನ್ನ ಮಕ್ಕಳೆಲ್ಲರೂ ಅದಕ್ಕೆ ವಕೀಲಿ ವೃತ್ತಿಯೊಳಗೆ ನನ್ನ ನನ್ನ ಮಕ್ಕಳೆಲ್ಲರೂ ಒಳ್ಳೆಯದಾಗ್ಯಾರ. ನನಗೆ ದೊಡ್ಡ ಮಗ ಇದ್ದವ ಹೈಕೋರ್ಟ್ನಲ್ಲಿ ವಕೀಲಿಕೆ ಮಾಡ್ತಾ ಇದ್ದಾರೆ, ಅವನ ಮಗ ವಕೀಲಿಕೆ ಮಾಡ್ತಾರೆ, ಅವರ ಹೆಂಡತಿ ಅಂದರೆ ನಮ್ಮ ಸೊಸಿ ಕೂಡ ವಕೀಲಿಕೆ ಮಾಡ್ತಾ ಇದ್ದಾರೆ. ನನ್ನ ದೊಡ್ಡ ಮಗಳು ಈ ವಕೀಲಿ ವೃತ್ತಿಯಿಂದನೇ ನನ್ನ ಹತ್ರ ಕಲಿತು ಈಗ ಸದ್ಯ ಜಡ್ಜಾಗಿ ಕೆಲಸ ಮಾಡ್ತಾ ಇದ್ದಾರೆ. ಉಳಿದ ಹೆಣ್ಣು ಮಕ್ಕಳೆಲ್ಲ ತಮ್ಮ ತಮ್ಮ ತವರ ಗಂಡನ ಮನೆಯಲ್ಲಿ ಸರಿಯಾಗಿ ತಮ್ಮ ತಮ್ಮ ಉದ್ಯೋಗ, ತಮ್ಮ ಪ್ರಪಂಚವನ್ನು ಸಾಗಿಸಿಕೊಂಡು ಚೆನ್ನಾಗಿ ಹೊರಡ್ತಾರೆ. ಇದಕ್ಕೆಲ್ಲ ದೇವಿ ಆಶೀರ್ವಾದ ಅಂತ ನಾನು ತಿಳ್ಕೊತೀನಿ. ನಮಗೆ ದೇವಿಯಿಂದ ಏನೂ ಬೇಕಾಗಿಲ್ಲ. ಪ್ರಪಂಚದಿಂದ ಪಾರಮಾರ್ಥಕ್ಕೆ ಹೋಗುವಂಥ ಒಂದು ಶಕ್ತಿಯನ್ನು ದೇವಿ ಕೊಡಬೇಕು ಹೊರತಾಗಿ ಆ ರೀತಿ ಕೊಟ್ಟಿದ್ದಾಳೆ ದೇವಿ. ಈ ಸದ್ಯದ ಪರಿಸ್ಥಿತಿಯೊಳಗೆ ನನ್ನ ಮಕ್ಕಳು ಎಲ್ಲರೂ ತಮ್ಮ ತಮ್ಮ ಪ್ರಪಂಚದಲ್ಲಿ ತಮ್ಮ ಇದರಲ್ಲಿ ಆರೋಗ್ಯದಿಂದ ಮತ್ತು ಒಳ್ಳೆ ರೀತಿಯಿಂದ ಇದ್ದಾರೆ. ಇದರಿಂದ ಈಗ ನಾನು ಯಾವುದಾದ್ರೂ ಒಂದು ಆಧ್ಯಾತ್ಮದಿಂದ ಅಥವಾ ಪಾರಮಾರ್ಥ ಹಾದಿ ಹಿಡ್ಕೊಂಡು ಬಂದು ಈ ಈ ಸ್ಟೇಜಿಗೆ ಬಂದಿದ್ದೀನಿ. ಮತ್ತು ಇತ್ತಿತ್ತಲಾಗಿ ನಾನು ವಕೀಲಿ ವೃತ್ತಿ ಮಾಡಾಕತ್ತಿ ನಲ್ವತ್ತು ವರ್ಷ ಸನಿಕಾಯಿತು. ಆದರೂ ಕೂಡ ನಾವು ಯಾವುದೇ ಥರದ ಯಾರೇ ಪಕ್ಷಾದಿಗಾಗಿ ಅನ್ಯಾಯ ಮಾಡಬೇಕು ಅಥವಾ ದುಡ್ಡು ತಕ್ಕೋಬೇಕು ಅಂತ ಅವರಿಂದ ಹೆಚ್ಚಿಗೆಲ್ಲ ಅವ್ರು ಕೊಟ್ಟದ್ದೇ ಕೊಟ್ಟದ್ರ ಮೇಲೆ ನಾನು ತೃಪ್ತಿಯಾಗಿ ವಕೀಲಿ ವೃತ್ತಿ ಮಾಡ್ತಾ ಬಂದಿದ್ದೀನಿ. ವಕೀಲಿ ವೃತ್ತಿ ಮಾಡಿದರೂ ಕೂಡ ನನ್ನ ಧ್ಯೇಯ ಗುರಿ ಆಧ್ಯಾತ್ಮಿಕ ಮತ್ತು ಪಾರಮಾರ್ಥದಲ್ಲಿರ್ತದೆ. ಈ ಪಾರಮಾರ್ಥದಿಂದಲೇ ನಾನು ಇದು ಪಾರಮಾರ್ಥಕ ದಾರಿಯಲ್ಲಿ ಹೋಗಲಿಕ್ಕೆ ಉದ್ಯೋಗ ಜೀವನ ನಡೆಸಲಿಕ್ಕೆ ಒಂದು ವೃತ್ತಿ ಬೇಕಾಗ್ತದೆ.
ಆ ವೃತ್ತಿಯನ್ನು ನಾವು ಜೀವನ ನಡೆಸುವ ಸಲುವಾಗಿ ವಕೀಲಿ ವೃತ್ತಿಯನ್ನು ಇಟ್ಟುಕೊಂಡಿದ್ದೀನಿ ಹೊರತಾಗಿ ಆಧ್ಯಾತ್ಮಿಕ ಪ್ರಪಂಚಕ್ಕೆ ದಾರಿ ಬೇಕಲ್ಲ, ಆ ದಾರಿ ನಡೆಯುವಾಗ ನಾವು ಬದುಕಬೇಕಾಗೈತಿ. ಅದಕ್ಕೆ ನಾನು ವಕೀಲಿ ವೃತ್ತಿ ಮಾಡ್ತಾ ಬಂದಿದ್ದೀನಿ. ಮತ್ತು ಕರ್ಮಾದಿ ಭೋಗಗಳ ಪ್ರಕಾರ ನಾನು ಪ್ರಪಂಚಕನಾಗಬೇಕಾಗಿತ್ತು. ಆ ಪ್ರಕಾರ ಪ್ರಪಂಚಕನಾಗಿನಿ, ಪ್ರಪಂಚ ಮಾಡಿದ್ದೀನಿ. ಆ ಪ್ರಪಂಚನೇ ಮುಖ್ಯ ಅಲ್ಲ, ಪ್ರಪಂಚನೇ ದಾ ಧ್ಯೇಯ ಅಲ್ಲ. ಪ್ರಪಂಚೇ ಒಂದು ಪಾರಮಾರ್ಥದ ಹಾದಿಗೆ, ಒಂದು ದಾರಿಗೆ ಸಹಾಯ ಮಾಡ್ತದಂತೇಳಿ ಪ್ರಪಂಚ ಮಾಡ್ತಾ ಬಂದಿದ್ವಿ. ಪ್ರಪಂಚನೇ ಮುಖ್ಯ ಅಲ್ಲ. ಇಲ್ಲ ಮಾಡ್ಕೊಂಡು ಬಂದು ಇಲ್ಲಿವರೆಗೆ ನಾವು ಈಗ ನನ್ನ ಜೀವನವನ್ನು ನಲವತ್ತು ವರ್ಷ ವಕೀಲಿಕೆ ಮಾಡೀನಿ. ಅದಕ್ಕಿಂತ ಮೊದಲು ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿವಿ. ಒಂದು ವಿದ್ಯಾ ಸಂಪಾದನೆ ಮಾಡಬೇಕಾದ್ರೂ ಕೂಡ ನಾನು ಭಿಕ್ಷಾವೃತ್ತಿಯಿಂದ ನಾನು ಅಭ್ಯಾಸ ಮಾಡಿದ್ದೀನಿ. ನನ್ನ ಜೀವನ ಶಿಕ್ಷಣ ಜೀವನದಲ್ಲಿ ನಾನು ಯಾರಿಗೂ ಕೈ ಒಡ್ಡಿ ಒಂದು ಪೈಸೆ ಕೊಡಬೇಕು ಅಂತ ಕೇಳಿಲ್ಲ. ಆದರೆ ನನ್ನ ಶಿಕ್ಷಣ ವೃತ್ತಿಯಲ್ಲಿ, ನನ್ನ ಅಭ್ಯಾಸ ವೃತ್ತಿಯಲ್ಲಿ, ನನ್ನ ಜೀವನದಲ್ಲಿ ನಾನು ಸ್ವತಃ ಗಳಿಸುವ ತನಕ ಭಿಕ್ಷೆಯ ಮೇಲೆ ಅವಲಂಬನಾಗಿ ಬಂದೀನಿ. ಭಿಕ್ಷೆಯಿಂದಲೇ ನಾನು ವಿದ್ಯಾಭ್ಯಾಸ ಮಾಡೀನಿ, ಭಿಕ್ಷೆಯಿಂದಲೇ ಇದನ್ನು ಮಾಡೀನಿ. ಯಾರಿಗೂ ನಾನು ನನ್ನ ಅಭ್ಯಾಸಕ್ಕೆ ಸ ನನಗೆ ಸಹಾಯ ಮಾಡಿರಿ, ನನ್ನ ಅಭ್ಯಾಸಕ್ಕೆ ದುಡ್ಡು ಕೊಡ್ರಿ ಅಂತ ಎಲ್ಲ ಕೇಳಿಲ್ಲ. ಮತ್ತು ನನಗೆ ಶಿ ಲೆಕ್ಕ ಇಲ್ಲದಷ್ಟು ಜನರು ನನ್ನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದಾರೆ ಮತ್ತು ಎಲ್ಲರೂ ನನ್ನನ್ನು ಅದಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ. ಮಾಡಿ ನಾನು ಕಷ್ಟದಿಂದ ಅಭ್ಯಾಸ ಮಾಡಿ ಒಂದು ಶಿಕ್ಷಣ ವೃತ್ತಿಯಿಂದ ಈ ಈ ವಕೀಲಿ ವೃತ್ತಿ ಮಾಡಿಕೊಂಡು ಬಂದಿದ್ದು ಕೇವಲ ಪ್ರಪಂಚನ ಸಾಧನೆ ಇಟ್ಟುಕೊಂಡು ಪಾರಮಾರ್ಥಕ್ಕೆ ಹೊಂಟಿದ್ದೀನಿ, ಪಾರಮಾರ್ಥ ಕಡೆಗೆ ಹೋಗ್ತಾ ಇದ್ದಿದ್ದೀನಿ. ಇದು ನನ್ನ ಪ್ರವೃತ್ತಿ.